ಮಳೆ ಬಂದು ತುಂಬ ಎಲ್ಲ ಮನೆಗಳೆಲ್ಲ ಸೋರುತ್ತೆ.
ಯಾರು ಹೇಳೋಣ ಸರ್ ನಮ್ಮ ನೋವು? ಇಲ್ಲಿ ಏನಾಯ್ತು ಅಂದರೆ ಸರ್, ವರ್ಷ ವರ್ಷನೂ ಬರೇ ಬರೀ ನೀರು ತುಂಬ್ಕೊಳೋದಾಗೋಯ್ತು. ಓಟ್ಗೆ ಮಾತ್ರ ಬರ್ತಾರೆ ಅಧಿಕಾರಿಗಳು, ಇನ್ನು ಮಿಕ್ಕ ಓಟ್ಗೆ ಐದು ವರ್ಷಕ್ಕೆ ಬರ್ತಾರೆ, ಇನ್ನು ಮಿಕ್ಕಂದು ಬರಲ್ಲ. ನಮಗೆ ಸಾತೇನಹಳ್ಳಿಲಿ ಎರಡು ಎಕರೆ ಕೊಟ್ಟಿದ್ದಾರೆ ಸರ್. ಎರಡು ಎಕರೆ ಕೊಟ್ಟಿದ್ರೆ ಅಲ್ಲಿ ನೀರಿಲ್ಲ, ಲೈಟ್ ಇಲ್ಲ, ಏನೂ ಇಲ್ಲ. ಹದಿನೈದು ಮಾತ್ರ ಹಕ್ಕುಪತ್ರ ಕೊಟ್ಟಿದ್ದಾರೆ, ಇನ್ನು ಮಿಕ್ಕಂದು ಹಕ್ಕುಪತ್ರನೇ ಕೊಟ್ಟಿಲ್ಲ ಅವರು. ಹೋಗಿ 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 ಅಲ್ಲಿ ಹೋಗಿ ಅಂದರೆ ಅಲ್ಲಿ ಏನು ಹೋಗೋಣ ಸರ್, ನೀರಿಲ್ಲ, ಕರೆಂಟ್ ಇಲ್ಲ, ಅಲ್ಲೂ ಒಂಥರ ಕಾಡಿದ್ದಂಗೆ ಐತೆ. ನಮಗೆ ಇಲ್ಲಿ ವರ್ಷ ವರ್ಷನೂ ಮಳೆ ತುಂಬ್ಕೊಳುತ್ತೆ ಸರ್. ನೀರು ತುಂಬ್ಕೊಳಕ್ಕೆ ನಾವು ಹೋಗಿ ರಾತ್ರಿ ನಾವು ಬ್ಯಾಂಕ್ ಮುಂದಗಡೆ ಮನಗಿದ್ದೀವಿ ಸರ್. ನೀರು ಅಷ್ಟು ಸಮಸ್ಯೆ ನೋಡಿ. ಇದೆಲ್ಲ ನೀರು ತುಂಬಿಕೊಂಡ್ರೆ ಮಕ್ಕಳು ಇಲ್ಲಿ ಓಟಿಗೆ ಮಾತ್ರ ಬರ್ತಾರೆ ಸರ್ ಅಧಿಕಾರಿಗಳು, ಇನ್ನು ಮಿಕ್ಕ ಟೈಮಲ್ಲಿ ಯಾರೂ ಬರಲ್ಲ ಸರ್. ಓಟಿಗೆ ಮಾತ್ರ ಬಳಸ್ಕೊಂತಾರೆ. ನಾವು ಅವ್ರದ್ದೇನು ಆಸ್ತಿ ಕೇಳಿವ, ಅಂತಸ್ತು ಕೇಳಿವ, ನಮ್ಗೆ ಇರೋಕೆ ಒಂದು ನೆಲೆ ಮಾಡಿಕೊಡಿ, ಒಂದು ಜಾಗ ಮಾಡಿಕೊಡಿ ಸರ್, ಅಷ್ಟು ಕೇಳಿ ಅಷ್ಟೇ ಸರ್ ಕೇಳಿದ್ದು ನಾವು. ತೋರಿಸ್ತೀನಿ ಬೇಕಾದ್ರೆ, ಅದೇ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ. ಹದಿನೈದು ಜನಕ್ಕೆ ಕೊಟ್ಟಿದ್ದಾರೆ, ಇನ್ನು ಇಪ್ಪತ್ತೈದು ಜನಕ್ಕೆ ಮಾಡಿಕೊಟ್ಟಿದ್ದೀರಿ ಸರ್. ಅದರಲ್ಲಿ ಏನೋ ಇಬ್ಬರು ಸತ್ತೇ ಇರೋದು, ಅಷ್ಟು ಬಿಟ್ಟರೆ ಇನ್ನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀನಿ. ಮೊನ್ನೆ ಸಮಾಜ ಇಲಾಖೆಯಿಂದ ಜಂಟಿ ಸಮಾಜ ಇಲಾಖೆಗೆ ಹನ್ನೊಂದು ಹಕ್ಕುಪತ್ರ ಕಳಿಸಿದ್ದೀರಿ.
ತುಂಬ ದಿನ ಇದ್ದು ಎಲ್ಲ ಚಿಕ್ಕ ಮಕ್ಕಳೆಲ್ಲ ಇಸ್ಕೂಲ್ ಹೋಗ್ತಾರೆ. ಇವಾಗ ನಾವೆಲ್ಲ ಇಲ್ಲಿಂದ ಸಾತನಹಳ್ಳಿಗೆ ಹೋಗುವಾಗ ಅಂದ್ರೆ ಅವಾಗಲಿಂದ ಹೋಗೋಕ್ಕಲ್ಲ ಔಷಧಿ ಇಲ್ಲ ಅಂತ ನಾವೆಲ್ಲ ಇಲ್ಲೇ ನಿಂತಿದ್ವು. ಮಳೆ ಬಂದು ತುಂಬ ಎಲ್ಲ ಮನೆಗಳೆಲ್ಲ ಸೋರುತ್ತೆ, ಮನೆಗಳಲ್ಲೆಲ್ಲ ನೀರು ಬಿದ್ದವೆ, ಹಿಂದೆಗಡೆ ಮನೆಗಳೆಲ್ಲ ಸೋರ್ತವೆ. ಮನೆ ಹಾಕೊಡೋಕ್ಕೂ ಯಾರೂ ಔಷಧಿ ಮಾಡೋಕೆ ಬರ್ತಾಯಿಲ್ಲ. ಓಟ್ ಕೇಳೋಕ್ಕಾದ್ರೆ ಬರ್ತಾರೆ ಎಲ್ಲರೂ, ಓಟ್ ಹಾಕ್ಸ್ಕೊಂತಾರೆ. ಅವ್ರ ಹೆಂಡತಿ ಮಕ್ಳು ಗೆದ್ಮೇಲೆ ಅವ್ರ ಮನೇಲಿ ಇರ್ತಾರೆ. ನಮ್ಮಂಥ ಬಡವ್ರಿಗೆ ಯಾರು ಸಹಕಾರ ಮಾಡ್ತಾರೆ ಇಲ್ಲಿ ಊರಲ್ಲಿ? ಯಾರು ಮಾಡೋಕೆ ಬರೋದಿಲ್ಲ. ನಾವು ಬಡವ್ರು ಹೆಂಗಿದ್ದಾರೆ ಯಾರಿಲ್ಲ ಅಂತ ನೋಡೋಕೆ ಬರೋದಿಲ್ಲ. ಸ್ವಲ್ಪ ದಿನ ಬರ್ತಾರೆ ನೀರು ತುಂಬಿದಾಗ, ಸ್ವಲ್ಪ ದಿನ ಮಾತಾಡ್ತಾರೆ, ಎಲ್ಲ ಹೋಗ್ತಾರೆ. ಔಷಧಿ ಮಾಡ್ತೀವಿ, ಅಲ್ಲಿ ಚೌಟ್ರಿ ತೋರಿಸ್ತೀವಿ, ಮನೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಅವರು ಸ್ವಲ್ಪ ದಿನ ಚೌಟ್ರಿಲಿ ಇಕ್ಕೊಂತಾರೆ. ನಾವೆಲ್ಲ ಗಲೀಜು ಮಾಡಿದ್ರೆ ಯಾರು ಇರ್ಕೊಡ್ಸಲ್ಲ ಮಕ್ಕಳು. ಚೀಟೆ ಮಾಡಿದ್ರೆ ಎಲ್ಲ ಅಕ್ಕಪಕ್ಕದಲ್ಲಿ ಗಲಾಟೆ ಆಗುತ್ತೆ. ಅಲ್ಲಿ ಯಾರಾದರೂ ಸ್ವಲ್ಪ ದಿನ ಕಂಪ್ಲೇಂಟ್ ಮಾಡ್ತಾರೆ ಜನ. ಅಲ್ಲಿಂದ ಇಲ್ಲಿ ಎತ್ತೋಗಮ್ಮ ಅಂದ್ರೆ ನಾವು ಎಲ್ಲಿಂದ ಹೋಗೋದು? ಎಲ್ಲ ಸಾಮಾನುಗಳು ಎಲ್ಲಿಂದ ತಗೊಂಡು ಹೋಗೋದು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ. ನೀವು ಅಧಿಕಾರಿಗಳೆಲ್ಲ ಏನು ಸೌಲಭ್ಯ ಮಾಡ್ತೀರೋ ಅದು ನಾವು ಕೇಳ್ತೀವಪ್ಪ.
ಸಾತೇನಹಳ್ಳಿ ಗೇಟಿಗೆ ಇದು ಕೆರೆ, ಮಣ್ಣು ಪಣ್ಣು ಹೊಡೆಯೋಕ್ಕಾಗಲ್ಲ, ಇದು ಕೆರೆ ಅಂತ ಆಗ್ಬಿಟ್ಟಿದೆ. ನಾವು ನಿಮ್ಗೆ ಏನಿದ್ರು ಅಲ್ಲಿ ನೀರು ಕರೆಂಟ್ ಕ ಮಾತ್ರ ವ್ಯವಸ್ಥೆ ಮಾಡ್ಕೊಡೋಕೆ ಕಳಿಸ್ಕೊಡ್ತೀವಿ. ಹದಿನೈದು ಜನ ಏನು ಕೊಟ್ಟಿದ್ರು ಅಲ್ಲಿಗೆ ಹೋಗಿ, ಇನ್ನು ಮಿಕ್ಕದವ್ರಿಗೆ ಹಕ್ಕುಪತ್ರ ಬಂದಲ್ಲಿ ಹೋಗಿ ಅಷ್ಟೊತ್ತಕ ಕೆ ಮ್ಯಾಲೆ ಇರೋರು ಖಾಲಿ ಆಗ್ತಾರೆ, ಕೆಳಗಡೆ ಇರೋರು ನೀರು ಬಂದಿರೋದು ಮ್ಯಾಲಕ್ಕೆ ಬನ್ನಿ ಅಂತ ಅಧ್ಯಕ್ಷರು ಹೇಳೋದ್ರು.
ಎರಡು ಸಾವಿರದ ಹದಿನೆಂಟರಲ್ಲೇ ಇದು ಆದೇಶ ಆಗಿರೋದು. ಇಷ್ಟು ವರ್ಷ ಬೇಕಾ ಸರ್ ಅಧಿಕಾರಿಗಳು ಮಾಡೋಕ್ಕೆ? ಹಾಂ, ಜಿಲ್ಲಾಡಳಿತ, ತಾಲೂಕಾಡಳಿತ ಸರ್, ಇಷ್ಟು ವರ್ಷ ಬೇಕಾ ಸರ್? ಎರಡು ಸಾವಿರದ ಹದಿನೆಂಟರಲ್ಲಿ ಮೋಹನ್ ತಹಸೀಲ್ ಮೋಹನ್ ಡಿ ಸಿ ಅವರು ನಮ್ಗೆ ಆದೇಶ ಮಾಡಿರು, ಬೇಗ ಮಾಡಿಕೊಡಿ ಅವ್ರಿಗೆ ನೀರು ತುಂಬ್ಕೊಳತ್ತೆ ಅಂತ. ಇಷ್ಟು ವರ್ಷ ಬೇಕಾ ಸರ್ ಅಧಿಕಾರಿಗಳು? ವರ್ಷ ವರ್ಷ ಹೀಗೆ ಹೇಳ್ತಾರೆ ಅಧಿಕಾರಿಗಳು, ಮನೆ ಕಟ್ಕೊಡ್ತೀವಿ, ಮನೆ ಕಟ್ಕೊಡ್ತೀವಿ, ನಿಮ್ಮ ಮನೆ ಕಟ್ಕೊಂಡ್ಮೇಲೆ ನಿಮ್ಗೆ ನೀರು ಸೌಲಭ್ಯ ಅಂತ. ಅಲ್ಲಿಂದ ನಮ್ಗೆ ಇಲ್ಲಿಗೆ ಕೆರೆ ನೀರು ಬರುತ್ತೆ ಸರ್. ಅಲ್ಲಿಗೆ ಸಹ ಮನೆ ಕಟ್ಕೊಂಡು ತಕ್ಕ ಸೆಡ್ ಹಾಕೊಂತೀವಲ್ಲ, ಅಲ್ಲಿ ಹೋಗಿ ಸೆಡ್ ಹಾಕೊಂತೀವಿ ಅಂದ್ರೆ ಅಲ್ಲಿ ನೀರು ವ್ಯವಸ್ಥೆ ಮಾಡಿಕೊಡಿ, ಮನೆ ಆಮೇಲೆ ಕಟ್ಕೊಡಿ, ನಾವು ಸೈಡ್ಗೆ ಹಾಕೊಂತೀವಿ. ಮನೆ ಕಟ್ಕೊಡಿ, ಮನೆ ಕಟ್ಕೊಡಕ್ಕೆ ಇನ್ನೇನಿಲ್ಲ, ಅಲ್ಲಿ ಇರೋಕ್ಕೆ ನಮ್ಗೆ ಜಾಗ ನಮ್ಗೆ ಅಲ್ಲಿಗೆ ಮಾಡಿಕೊಡಿ. ಕರೆಂಟು ನೀರು ವ್ಯವಸ್ಥೆ ಮಾಡಿದ್ಮೇಲೆ ನಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡಿ, ಈಗ ಇರೋಕ್ಕೆ ತಾತ್ಕಾಲಿಕ ಮಾಡಿಕೊಡಿ. ಇಲ್ಲಿ ನೀರು ಬಂದರೆ ಒಂದು ಸರ್, ಯಾರನ್ನ ಬಂದು ಒಂದು ದಿವಸ ಬಂದು ಇಲ್ಲಿ ವಾಸ ಮಾಡಿ ಅಧಿಕಾರಿಗಳು ಗೊತ್ತಾಗುತ್ತೆ ಸರ್ ನಮ್ಮ ಪರಿಸ್ಥಿತಿ ಸರ್. ದೇವ್ರಿಗೆ ಮುಟ್ಟುತ್ತೆ, ಕಣ್ಣಂಗೆ ನೀರು ಹಾಕ್ಬಿಟ್ಟಿದ್ದೀವಿ ಸರ್. ವರ್ಷ ವರ್ಷ ಇದೆ, ಯಾರು ಹೇಳೋಣ ಸರ್ ನಮ್ಮ ನೋವು. ಅದಕ್ಕೆ ನಾವು ಹೋಗೋಕೆ ಇಷ್ಟ ಇರಲಿಲ್ಲ ಸರ್ ಈ ಜಾಗ ಬಿಟ್ಟು. ಇದು ಗೌರ್ಮೆಂಟ್ ಜಾಗ, ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು, ಇಲ್ಲೇ ಕೊಡಿ ಅಂತ ಕುಂತಿದ್ವಿ. ಇದು ಕೆರೆ ಅಂತ ಇದು ಆದೇಶ ಆಯ್ತಪ್ಪ, ನಾವು ಇಲ್ಲಿ ಕೊಡಕ್ಕೆ ಬರೋಲ್ಲ ಅಂತ ಡಿ ಸರ್ ಹೇಳಿದ್ರು ಸರ್. ಅದಕ್ಕೆ ನಾವು ಈಗ ನಾವು ಹೋಗಕ್ಕೆ ರೆಡಿ ಇದ್ದೀವಿ ಸರ್. ಕಳ್ಸ್ಕೊಡೋಕ್ಕೆ ನೀವು ಅಧಿಕಾರಿಗಳು ರೆಡಿ ಇರಿ.